ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಈಗ ಆಲಿಸಿ ಕಲಬುರಗಿಯಲ್ಲಿ ಜುಲೈ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿರುವ ಕೃಷಿ ಮೇಳದ ಕುರಿತು ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಗೌರವ ಕಾರ್ಯದರ್ಶಿಯಾದ ಮಂಜುನಾಥ್ ಜೇವರ್ಗಿ ಅವರೊಂದಿಗಿನ ಸಂದರ್ಶನದ ಎರಡನೇ ಹಾಗೂ ಕೊನೆಯ ಭಾಗ. ಸಂದರ್ಶಕರು ಸೋಮಶೇಖರ್ ಎಸ್ ರೂಳಿ.
ಆತ್ಮೀಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಮಂಜುನಾಥ್ ಜೇವರ್ಗಿಯವರೇ, ಸಂಸ್ಥೆ ಈ ಕೃಷಿ ಮೇಳವನ್ನ ಹಮ್ಮಿಕೊಂಡು ರೈತರಿಗೆ ಒಂದು ದೊಡ್ಡ ಅವಕಾಶದ ಬಾಗಿಲನ್ನ ತೆರೆಯುವಂತಹ ಪ್ರಯತ್ನ ಮಾಡ್ತಾ ಇದೆಯಲ್ಲ, ಇದು ನಿಜವಾಗಿಯೂ ಸ್ತುತ್ಯಾರ್ಹವಾದಂತಹದ್ದು. ಈಗ ಮೊದಲೇ ಸಲ ತಾವು ಕೃಷಿ ಮೇಳವನ್ನು ಮಾಡ್ತಾ ಇದ್ದೀರಿ, ಬರುವ ವರ್ಷಗಳಲ್ಲಿ ಸಹಿತ ಅದನ್ನ ಹಂಗೆ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ.
ನಾವು ಅನ್ಕೊಂಡು ಪ್ರಥಮ. ಮಾಡ್ಕೊಂಡು ಹೋಗ್ಬೇಕು ನಾವು ಇರ್ತೀವೋ ಇರಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ತಮ್ಗೆ ಗೊತ್ತಿರೋ ಹಾಗೆ ಇದು ಎಲೆಕ್ಟೆಡ್ ಬಾಡಿ. ನಾವೊಂದು ಬೇಸ್ ಹಾಕ್ತಾ ಇದ್ದೀವಿ, ಎಲ್ಲ ಅಲ್ಲಿ ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ನಾವಂತೂ ಈಗ ಒಂದ್ ವೇಳೆ ಸೆಕ್ರೆಟರಿ ಇದ್ದೀನಿ ಅಂದ್ರೆ ಮುಂದಿನ ಸಲ ನಾನು ಇಮಿಡಿಯೇಟ್ ಪಾಸ್ ಸೆಕ್ರೆಟರಿ ಇರೋದ್ರಿಂದ ಅಲ್ಲಿ ಮೆಂಬರ್ ಇದ್ದೇ ಇರ್ತೀನಿ. ನಾನು ಎರಡು ವರ್ಷದವರೆಗೆ ಅವ್ರಿಗೆ ಪ್ರೆಷರ್ ಹಾಕಿ ಮತ್ತೆ ಇದನ್ನ ಮಾಡ್ರಿ ಅಂತ ಹೇಳ್ಬಹುದು. ಮುಂದೆ ಬರುವಂತ ಜನಗಳ ತಲೆಯಲ್ಲಿ ಇದನ್ನು ನಾವು ತುಂಬ್ತಾ ಇದ್ದೀವಿ. ಈ ಕೃಷಿ ಮೇಳ ಮಾಡೋದ್ರಿಂದ ರೈತರಿಗೆ ಅಷ್ಟೇ ಇದು ಬೆನಿಫಿಟ್ ಆಗ್ತಾ ಇಲ್ಲ, ಗ್ರಾಹಕರಿಗೂ ಕೂಡ ಉಪಯೋಗ ಆಗ್ತಾ ಇದೆ, ನಮ್ಮ ಇಂಡಸ್ಟ್ರಿಗಳಿಗೂ ಕೂಡ ಉಪಯೋಗ ಆಗ್ತಿದೆ ಅನ್ನೋದನ್ನ ತೋರಿಸ್ಕೊಡ್ಬೇಕಾಗಿದೆ ನಮಗೆ. ಯಾಕಂದ್ರೆ ನಮ್ಮ ಆರೋಗ್ಯ ಸದೃಢವಾಗಿದ್ರೆ ನಮ್ಮ ಇಂಡಸ್ಟ್ರಿಗಳು ನಡೀತಾವ, ನಮ್ಮ ಇಂಡಸ್ಟ್ರಿಗಳು ಸದೃಢವಾಗಿದ್ರೆ ರೈತ ಸದೃಢ ಆಗಿರ್ತಾನ. ಸೊ ಒಂದಕ್ಕೊಂದು ಈ ಲಿಂಕ್ ಇರೋದ್ರಿಂದ ಈಗ ರೈತರು ಸಾವಯವ ಕೃಷಿ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ಈ ಒಂದು ಯೋಜನೆಯಿಂದ ತೋರಿಸ್ಕೊಡ್ಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ.
ಈಗ ನೋಡ್ರಿ, ಈಗ ಆಹಾರೋದ್ಯಮ ಅನ್ನುವಂಥದ್ದಕ್ಕೆ ಬಹಳ ದೊಡ್ಡ ಬೇಡಿಕೆ ಇರುವಂತಹದ್ದು ಅದ್ರ ಜೊತೆಗೆ ಶುದ್ಧವಾದಂತಹ ಆಹಾರ, ವಿಷಮುಕ್ತವಾದಂತಹ ಒಂದು ಆಹಾರ, ಅದನ್ನ ಸಂಸ್ಕರಣೆ ಮಾಡಿ ನಾವು ಗ್ರಾಹಕರಿಗೆ ಕೊಡುವಂತಹ ಒಂದು ವ್ಯವಸ್ಥೆ ಮಾಡಿದ್ರೆ ನಮ್ಮ ರೈತರಿಗೂ ಕೂಡ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಏನು ಸಂಸ್ಥೆ ತಮ್ಮದೇನಿದೆ?
ಇದು ಏಳು ಜಿಲ್ಲೆಗಳ ಒಕ್ಕೂಟ. ಇದು ಏಳು ಅಂತಂದ್ರೆ ಈಗ ಬೀದರಿಂದ ಹಿಡ್ಕೊಂಡು ಬಳ್ಳಾರಿವರೆಗೆ ಬರುವಂತ ಎಲ್ಲಾ ಜಿಲ್ಲೆಗಳು ನಮ್ಮ ಕಲ್ಯಾಣ ಕರ್ನಾಟಕದ ಅಂಡರಲ್ಲೇ ಬರ್ತಾವ. ನಾವ್ ಏನೇ ಕಾರ್ಯಕ್ರಮಗಳು ಕೆಲವು ಮಾಡ್ಕೊಳ್ತೀವಿ, ಒಂದು ನಿರ್ಣಯ ತಗೊಳ್ಳೋದಿರುತ್ತ ನಮ್ಮ ಇಂಡಸ್ಟ್ರಿಗಳಿಗೆ ಸಂಬಂಧಪಟ್ಟಂತದ್ದು ಅಂತಂದ್ರೆ ನಾವು ಏಳು ಡಿಸ್ಟಿಕ್ನವರು ಸೇರಿ ಡಿಸ್ಕಸ್ ಮಾಡಿ ಅದ್ರದ್ದೊಂದು ನಿರ್ಣಯ ತಗೊಳ್ತಾ ಇರ್ತೀವಿ.
ಈ ಒಂದು ಮೇಳ ಮಾಡೋದ್ರಿಂದ ಸಂಸ್ಥೆ ಯಾವ ರೀತಿ ತನಗೆ ತಾನೇ ಹೆಲ್ಪ್ ಮಾಡ್ಕೊಳ್ಬಹುದು, ಅಂದ್ರೆ ಇದರಿಂದ ಸಂಸ್ಥೆಗೆ ಯಾವ ರೀತಿ ಅನುಕೂಲ ಆಗ್ಬಹುದು ಅಂತೀರಿ?
ಸಂಸ್ಥೆಗೆ ನಾವು ಅನುಕೂಲ ಹೆಚ್ಚಿಗೆ ನೋಡ್ತಾ ಇಲ್ಲ. ಮುಖ್ಯವಾಗಿ ಆಕ್ಚುಲಿ ನಮ್ಮಲ್ಲಿ ಇರೋದೇ ತೊಂದರೆ ಏನು ಅಂದ್ರೆ ಸರ್, ಚೇಂಬರ್ ಹುಟ್ಟಿ ಐವತ್ತಾರನೇ ಇಸ್ವಿಯಲ್ಲಿ, ಸುಮಾರು ಅಂದ್ರೆ ಅರವತ್ತೇಳು ವರ್ಷ ಆಯ್ತು. ಇಷ್ಟು ವರ್ಷಗಳಲ್ಲಿಯೂ ಕೂಡ ಇಲ್ಲಿಯವರೆಗೆ ರೈತರಿಗೆ ಬೆನಿಫಿಟ್ ಆಗುವಂತದ್ದು ಯಾವುದೇ ಕಾರ್ಯಕ್ರಮಗಳನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದಿಲ್ಲ. ಸಣ್ಣ ಸಣ್ಣ ಪ್ರಮಾಣದ ಕಾರ್ಯಕ್ರಮಗಳು ಮಾಡಿರ್ಬೇಕು, ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದಿಲ್ಲ ಎಷ್ಟೋ ವರ್ಷಗಳಿಂದ. ನಾನು ಸುಮಾರು ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಈ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಸಂಸ್ಥೆ ಜೊತೆಗೆ ಹೊಂದ್ಕೊಂಡಿದ್ದೀನಿ. ಅವಾಗಿನಿಂದಲೂ ಏನೊಂದು ಡಿಮಾಂಡ್ ಇದೆ ಅಂತಂದ್ರೆ, ನೀವು ರೈತರಿಗೆ ಯಾಕೆ ಇಲ್ಲಿ ಸದಸ್ಯತ್ವ ಕೊಡ್ತಾ ಇಲ್ಲ, ಅಂದಾಗ ನಮ್ಮಲ್ಲಿ ಏನ್ ಬಂತು ಅಂದ್ರೆ ನಮ್ಮ ಬೈಲಾಜ್ನಲ್ಲಿ ರೈತರಿಗೆ ಸದಸ್ಯತ್ವ ಕೊಡೋದು ಅವಕಾಶ ಇಲ್ಲ. ಯಾಕಂದ್ರೆ ಸದಸ್ಯ ಆಗುವವನು ಜಿ ಎಸ್ ಟಿ ಪ್ರಮಾಣ ಪತ್ರ ಹೊಂದಿರಬೇಕು ರೈತನಿಗೆ ಜಿ ಎಸ್ ಟಿ ಇಲ್ಲ.
ಓಹೋ ಹೋ ಹ್ಮ್ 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 ಹ್ಮ್
ಈ ಉದ್ದೇಶದಿಂದ ಮಾಡಿಲ್ಲ ಅಂತ ಹೇಳಿ ಏನೋ ಮುಂದಿನ ದಿನಗಳಲ್ಲಿ ಯಾರೋ ಒಬ್ರು ಪುಣ್ಯಾತ್ಮರು ಅಧ್ಯಕ್ಷರಾಗ್ಲಿ ಅಥವಾ ಬೈಲಾಜ್ ಮಂಡಳಿ ಆಗ್ಲಿ ಬಂದು ಇಲ್ಲ ರೈತರಿಗೂ ಅವಕಾಶ ಮಾಡಿಕೊಡೋಣ, ಯಾರಿಗೆ ಆರ್ ಓ ಆರ್ ಇದೆ, ಪಾಣಿ ಇದೆ, ಅವ್ರ ಪಾಣಿ ಇದ್ದವರಿಗೆಲ್ಲರಿಗೆ ನಾವು ರೈತರನ್ನ ಮೆಂಬರ್ ಮಾಡ್ಕೋಬೇಕು ಅಂತ ಬಂದ್ರೆ ಈ ಸಂಸ್ಥೆ ಕೂಡ ಪುನಾನಲ್ಲಿ ತಾವು ಕೇಳಿರ್ಬೇಕು ಮುಂಬೈನಲ್ಲಿ ಎಲ್ಲಾ ಚೇಂಬರ್ಗಳು ಏನದಾವಂತಂದ್ರೆ ರೈತರನ್ನ ಸೇರ್ಸೆ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹೌದು ಹಾ ಹಾ
ಅವ್ರ ಏನಂತಾರಂದ್ರೆ chamber of commerce industry and farmer ಅಂತ ಹೇಳಿ ಸೇರ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ಒಂದು ನಮ್ಮ ಕಲ್ಯಾಣ ಕರ್ನಾಟಕಕ್ಕೂ ಮುಂದಿನ ದಿನಗಳಲ್ಲಿ ಬಂದರೂ ಬರ್ಬೋದು ಆದ್ರೆ ಇದಕ್ಕೆ ನಾವು ಈಗ ಬೇಸ್ ಹಾಕ್ತಾ ಇದ್ದೀವಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅಡ್ಡಿಲ್ಲ. ಈಗ ನೋಡ್ರಿ, ನಮ್ಮ ಭಾಗ ಅಂತೂ ತೊಗರಿ ಬಹಳ ಪ್ರಸಿದ್ಧವಾದಂತಹ ಒಂದು ನೆಲ. ಇಲ್ಲಿ ನಮ್ಮ ರೈತರು ಕಾಲಾಂತರದಿಂದ ತೊಗರಿಯನ್ನ ಬೆಳೀತಾ ಇದ್ದಾರೆ. ಇಡೀ ಜಗತ್ತಿನೊಳಗ ನಮ್ಮ ತೊಗರಿಗೆ ಅದರದೇ ಆದಂತಹ ಒಂದು ವಿಶಿಷ್ಟ ಬೆಲೆ ಇದೆ ಮತ್ತು ಜಿ ಐ ಟ್ಯಾಗ್ ಕೂಡ ಸಿಕ್ಕಿರುವಂತಹ ಒಂದು ಸಂದರ್ಭ. ತೊಗರಿ ಜೊತೆಗೇನೆ ಬೇರೆ ಬೇರೆ ಆಹಾರ ಉದ್ಯಮಗಳನ್ನ ನಾವು ಸಪೋರ್ಟ್ ಮಾಡಿದ್ರೆ, ಪ್ರಮೋಟ್ ಮಾಡಿದ್ರೆ ಅದರಿಂದ ಮಂಡಳಿ ಕೂಡ ಅದ್ಭುತವಾಗಿ ನಮ್ಮ ರೈತರ ಹೆಲ್ಪ್ ಮಾಡೋದಕ್ಕೆ ಮುಂದಿನ ದಿವಸಗಳಲ್ಲಿ ಸಾಧ್ಯ ಆಗಬಹುದು. ಅದ್ರ ಜೊತೆಗೆ ಏನು ಸಂಸ್ಕರಿತ ಪದಾರ್ಥಗಳೇನಿರ್ತಾವ, ಉತ್ಪನ್ನಗಳೇನಿರ್ತಾವ, ಅವುಗಳಿಂದಾಗಿ ಒಂದು ದೊಡ್ಡ ಮಾರ್ಕೆಟ್ ಇವತ್ತು ಸಂಸ್ಥೆ ಸಿಗಬಹುದು ಅನ್ನುವಂತಹ ಒಂದು ವಿಚಾರ ಮುಂದಿನ ದಿನಗಳಲ್ಲಿ ಒಕ್ಕೂಟ ಇದ್ರ ಬಗ್ಗೆ ವಿಚಾರ ಮಾಡ್ತದನ್ನ ಹೆಂಗಂತೀರಿ ಹ್ಮ್
ಮಾಡ್ತಾ ಇದೆ ಸರ್ ಅದ್ರ ಸಲುವಾಗಿ ಬಹಳ ಪ್ರಯತ್ನ ಮಾಡ್ತಾ ಇದೆ. ಈಗ ನಾವು ಬಿ ಟು ಬಿ ಕೂಡ ಒಂದು ಸೆಕ್ಷನ್ ಮಾಡ್ಕೋಬೇಕಂದಿದ್ದೀವಿ ಅಲ್ಲಿ. ಅಂದ್ರೆ ಈಗ ಬಿಸ್ನೆಸ್ ಟು ಬಿಸ್ನೆಸ್, ಈ ತಯಾರು ಮಾಡಿದವರಿಂದ ಮತ್ತು ಮಾರ್ಕೆಟ್ ಮಾಡುವವರಿಗೆ ಹೆಂಗ್ ಹೋಗ್ಬೇಕು ಅನ್ನೋದ್ರು ಕೂಡ ಒಂದು ಹೆಲ್ಪ್ ಡೆಸ್ಕ್ ಇಡ್ತಾ ಇದ್ದೀವಿ ಅಲ್ಲಿ.
ಹ್ಮ್ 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 ಹ್ಮ್
ಅದು ಅಲ್ಲದೆ ಈಗ ಕೆಲವು ಆಹಾರ ಸಂಸ್ಕರಣೆವು ಎಕ್ಸ್ಪೋರ್ಟ್ ಮಾಡುವಂತ ಇಂಡಸ್ಟ್ರಿಗಳು ಗುಲ್ಬರ್ಗದಲ್ಲಿ ಬಂದಿದಾವು ಅವ್ರನ್ನು ಕರೆಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಸ್ಟಾಲ್ ಹಾಕ್ತಾ ಇದ್ದಾರೆ. ಅವ್ರು ಎಕ್ಸ್ಪೋರ್ಟ್ನಲ್ಲಿ ಯಾವ ರೀತಿ ಸಾಧನೆಗೈದ್ರು, ರೈತರಿಗೆ ಒಂದು ಮಾದರಿ ಅವರು.
ಹ್ಮ್ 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 ಹ್ಮ್
ಸೊ ಇಂಥ ಒಂದು ಸಾಕಷ್ಟು ಯೂನಿಟ್ಗಳು ಬರುವಂಗ ನಾವು ಕಲಬುರಗಿಯಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಮಾಡ್ಲಿಕ್ಕೆ ಏನ್ ಸಾಧ್ಯ ಇದೆ ಅನ್ನೋದನ್ನ ಇವತ್ತು ಬೇಸ್ ಹಾಕ್ತಾ ಇದ್ದೀವಿ.
ಹ್ಮ್ ಹ್ಮ್
ಈಗ ಒಬ್ರು ಕಿಸ್ಕಿಂದಾಲಿಂದ ಬರ್ತಾ ಇದ್ದಾರ, ಬಾಳೆ ದಿಂಡಿನಿಂದ ನಾರು ತೆಗೆದು ಅದರಿಂದ ಬಟ್ಟೆಗಳನ್ನ ಮಾಡೋದು ಮತ್ತೆ ಒಳ್ಳೆ ಅಟ್ರಾಕ್ಟಿವ್ ಗಿಫ್ಟ್ ಐಟಮ್ಸ್ ಮಾಡೋದನ್ನ ಅವರು ಕೂಡ ಟ್ರೈನಿಂಗ್ ಕೊಡಕ್ ಬರ್ತಾ ಇದಾರೆ ಈ ಕಾರ್ಯಕ್ರಮದಲ್ಲಿ.
ಹ್ಮ್ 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 ಓಹೋ ಹೋ
ಸೊ ತಮ್ಗೆ ಗೊತ್ತಿರೋ ಹಾಗೆ ಮೀನಿನ ಚಿಪ್ನಿಂದ ಮುತ್ತುಗಳನ್ನು ತಯಾರು ಮಾಡುವಂತದ್ದು ಅದು ಒಂದು ಸ್ಟಾಲ್ ಸಲುವಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಇನ್ನು ಅವ್ರದ್ದು ಕನ್ಫರ್ಮೇಶನ್ ಬಂದಿಲ್ಲ, ಅದು ಬರ್ಬೋದು.
ಹಾ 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 ಹ್ಮ್ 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 ಹ್ಮ್
ಈ ರೀತಿ ಹೊಸ ಹೊಸ ಉದ್ಯಮಗಳು ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ಕೋಳಿ ಸಾಕಾಣಿಕೆ ಬಗ್ಗೆ ಇಲ್ಲಿ ಗುಲ್ಬರ್ಗಾದವರೇ ಒಬ್ಬರು ಮಾಡಿದಾರೆ, ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಇವತ್ತು ಲಕ್ಷಗಟ್ಟಲೆ ಆದಾಯ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಒಂದು ಉದ್ಯಮ ಅಂತ ಹೇಳಿ ಇವು ನಮ್ಮ ರೈತರು ಯಾಕೆ ಪ್ರಾರಂಭ ಮಾಡಬಾರ್ದು?
ಹ್ಮ್ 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 ಹೌದು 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 ಹ್ಮ್ ಹ್ಮ್
ಈ ರೀತಿ ಸಾಕಷ್ಟು ವಿಷಯಗಳನ್ನ ನಾವು ಕ್ರೋಢೀಕರಿಸಿ ಈ ಒಂದು ರೈತ ಕೃಷಿ ಜಾತ್ರೆ ಏನ್ ಮಾಡ್ತಾ ಇದ್ದೀವಿ ಅದರಲ್ಲಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಡಿಪಾರ್ಟ್ಮೆಂಟ್ನವರು ಕೂಡ ತಮ್ಮಲಿಂದ ಏನ್ ಸಾಧ್ಯ ಇದೆ, ಕೃಷಿ ವಿಜ್ಞಾನ ಕೇಂದ್ರದವರು ಮತ್ತೆ ನಮ್ಮ ತೋಟಗಾರಿಕೆ ಅಲ್ಲದೆ ರೇಷ್ಮೆ ಮತ್ತು ಪಶುಪಾಲನೆ ಎಲ್ಲಾ ಇಲಾಖೆಗಳು ನಮ್ಮ ಜೊತೆಗೆ ಸಹಗೂಡ್ಕೊಂಡು ಕೆಲಸ ಮಾಡ್ತಾ ಇದ್ದಾವೆ.
ಹ್ಮ್
ಏನಾದ್ರೂ ಸಾಧನೆ ಮಾಡಿ ಇದನ್ನ ಒಂದು ಒಳ್ಳೆ ರೈತ ಹಬ್ ಅನ್ನುವಂಗ್ ಮಾಡ್ಬೇಕು ಅನ್ನೋದು ವಿಚಾರ ಇದೆ.
ಹೌದು ಹ್ಮ್
ಈಗ ತಾವ್ ಹೇಳಿದ್ರಿ G I tag G I tag ನಮಗ್ ಬಂದಿದ್ದ ಎಷ್ಟೋ ಜನ ರೈತರಿಗೂ ಗೊತ್ತಿಲ್ಲ, ರೈತರು ಮಾಡ್ಕೋಬೇಕು.
ಹ್ಮ್ ಅದು ಮಾಡ್ಕೋಬೇಕು.
ಈಗ ಜಿ ಐ ಟ್ಯಾಗ್ ರಿಜಿಸ್ಟ್ರೇಷನ್. ಮಾಡ್ಕೋಬೇಕು. ಇಲ್ಲದೆ ಇದ್ರೆ ಅದಕ್ಕೆ ಅವರಿಗೆ ಜಿ ಐ ಟ್ಯಾಗ್ ನಲ್ಲಿ ಏನ್ ಬೆಲೆ ಸಿಗ್ತದ, ವ್ಯಾಲ್ಯೂ ಸಿಗ್ತದ, ಅವರು ತಯಾರು ಮಾಡಿದಂತ ಬೆಳೆಗಳಿಗೆ ಬರೋದಿಲ್ಲ. ಅದ್ರ ಸಲುವಾಗಿ ಕೂಡ ಕೃಷಿ ವಿಜ್ಞಾನ ಕೇಂದ್ರದವರು ಮುಂದ್ ಬಂದಿದಾರ. ಒಂದು G I tag registration stall ಕೂಡ ಅಲ್ಲಿ ಹಾಕಿಸ್ತಾ ಇದ್ದೀವಿ. ನಮ್ ಕಡೆಯಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ಅವ್ರು ಬರ್ತಾ ಇದಾರ. ಸೊ ಈ ರೀತಿ ಏನ್ ಸಾಧ್ಯ ಅದ ಅದನ್ನ ನಾವು ಪ್ರಯತ್ನ ಮಾಡಿ ರೈತರಿಗೆ ಬೆನಿಫಿಟ್ ಆಗುವಂತ ಕಾರ್ಯಕ್ರಮಗಳನ್ನ ಹಾಕೊಡ್ತೀವಿ.
ಅಂದ್ರೆ ವಿಶೇಷವಾಗಿ ಏನದ ರೈತರ ವಿಷಯ ಬಂದಾಗ ಆಹಾರ ಉದ್ಯಮದ್ದೇ ಒಂದು ನಾವು ಬಹಳಷ್ಟು ವಿಚಾರ ಮಾಡ್ಬೇಕಾಗ್ತದ. ಬೇರೆ ಬೇರೆ ಆಹಾರ ಪದಾರ್ಥಗಳನ್ನ ಉತ್ಪಾದನೆ ಮಾಡುವಂತಹದ್ದು, ವಿಶೇಷವಾಗಿ ವಿಷಮುಕ್ತವಾದಂತಹ ಒಂದು ಆಹಾರ ಉತ್ಪಾದನೆ ಮಾಡುವಂತಹದ್ದು, ಆಮೇಲೆ ನಮ್ಮ ಜನರಿಗೆ ಇಷ್ಟವಾಗುವಂತಹ ಆಹಾರ ಪದಾರ್ಥಗಳನ್ನು ಉತ್ಪಾದನೆ ಮಾಡುವಂತಹದ್ದು, ಇಂಥವ್ರು ಎಲ್ಲರೂ ಸೇರಿ ನಮ್ಮ ರೈತರಿಗೆ ಒಂದು ಒಳ್ಳೆಯ ಆದಾಯ ಬರುವಂತಹ ನಿಟ್ಟಿನೊಳಗೆ ಕೆಲಸ ಮಾಡಿದ್ರೆ ಅದರಿಂದ ಅವರಿಗೂ ಕೂಡ ಅನುಕೂಲ ಆಗ್ತದೆ. ಇಡೀ ಒಂದು ಏನು ಸಮಾಜಕ್ಕೆ ಅದು ಬಹಳ ದೊಡ್ಡ ಕೊಡುಗೆ ನೀಡುವಂತಹ ಒಂದು ಕೆಲಸ ಆಗ್ತದೆ. ಮುಂದಿನ ದಿನಗಳಲ್ಲಿ ಏನು ಸಂಸ್ಥೆ ಈ ನಿಟ್ಟಿನೊಳಗ ಸಾಕಷ್ಟು ಕೆಲಸ ಆಗ್ತದ ಅಂತ ಹೇಳಿ ಅನಿಸ್ತಾ ಇದೆ.
ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಈಗ ಅದ್ರ ಸಲುವಾಗಿ ಕನ್ನೇರಿ ಮಠದವರು ಏನ್ ಪಾಲನೆ ಮಾಡ್ತಾ ಇದ್ದಾರೆ ಅಲ್ಲಿ ತಮಗೆ ಗೊತ್ತಿದೆ, ಅಲ್ಲಿ ಕೂಡ ಕೃಷಿ ವಿಜ್ಞಾನ ಕೇಂದ್ರ ಒಂದು ಕೊಟ್ಟಿದ್ದಾರೆ ಪ್ರೈವೇಟ್ ಆಗಿ. ಸೊ ಅವ್ರು ಮಾಡುವಂತ ಕೆಲಸಗಳಲ್ಲಿ ಬರೀ ಹತ್ತು ಪರ್ಸೆಂಟ್ ನಮ್ಮ ರೈತರು ಮಾಡಿದ್ರಂತಂದ್ರೆ ಇವತ್ತು ರೈತ ಉದ್ದಿಮೆ ಅಂತ ಪ್ರಾರಂಭ ಮಾಡಬಹುದು ಯಾಕಂದ್ರೆ ಅವ್ರು ಯಾವುದೇ ಬೆಳೆದಂತ ಬೆಳೆಗೆ ಸೀದಾ ಬೆಳೆ ಮಾರಾಟ ಮಾಡ್ಬೇಡ್ರಿ ಅಂತಾರೆ ಅವರು. ಅದಕ್ಕೆ ಏನಾದ್ರೂ ಮೌಲ್ಯವರ್ಧನೆ ಮಾಡೇ ನೀವು ಮಾರಾಟ ಮಾಡ್ಬೇಕು ಅಂತ ಯಾವಾಗ ಹೇಳ್ತಾ ಇದ್ದಾರಂದ್ರ ಅದ್ರದ್ದು ಟೆನ್ ಪರ್ಸೆಂಟ್ ಅಲ್ಲಿ ಮಾಡುವಂತದ್ದು ಅವ್ರು ನೂರಾರು ಫ್ಯಾಕ್ಟರಿಗಳಿಗೆ ಟ್ರೈನಿಂಗ್ ಕೊಡ್ತಾ ಇದಾರೆ, ಫ್ಯಾಕ್ಟರಿಗಳನ್ನ ಹ್ಯಾಂಗ್ ಮಾಡ್ಬೇಕು ನೀವು ಪ್ರಾರಂಭ ಅಂತ ಹೇಳಿ.
ಮೌಲ್ಯವರ್ಧನೆ
ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ನಮ್ ಜನಗಳು, ನಾವು ಕನ್ನೇರಿ ಆ, ಅಪ್ಪಾಜಿ ಅವ್ರನ್ನ ಕರ್ಸಿದ್ದ ಉದ್ದೇಶನೇ ಅದು. ಅವರಿಂದ ಒಂದ್ ಹತ್ತು ಪರ್ಸೆಂಟ್ ಜನ ಆದರೂ ಪ್ರಚೋದನೆ ಪಡೆದು ಉತ್ಸಾಹ ಬಂದು ಏನಾದ್ರೂ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಹೋಗಿ ಒಂದು ವಾರ ಇದ್ದು ಟ್ರೈನಿಂಗ್ ಕೂಡ ಕೊಡ್ಲಿಕ್ಕೆ ಅವ್ರು ತಯಾರದಾರ. ಅಲ್ಲಿ ಮಠದಲ್ಲೇ ಊಟ ಹಾಕಿ ಫ್ರೀ ಟ್ರೈನಿಂಗ್ ಕೊಡ್ತಾರ. ಈ ಒಂದು ಬೇಸ್ ಬೀಳ್ಲಿ ಅನ್ನೋ ಉದ್ದೇಶದಿಂದನೇ ನಾವು ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಬಹಳ ಸಂತೋಷ. ಈಗ ಈ ಕೃಷಿ ಮೇಳ ಆಯ್ತು, ಕೃಷಿ ಮೇಳದ ಜೊತೆಗೆ ಮುಂದಿನ ಸಂಸ್ಥೆಯ ಯೋಜನೆಗಳೇನದಾವ, ಏನೇನು ಕೆಲಸ ಈ ಭಾಗದೊಳಗೆ ಆಗಬೇಕಾಗಿದೆ ಅನ್ನುವಂಥ ವಿಚಾರ, ಅದ್ರ ಬಗ್ಗೆ ಏನಾದ್ರೂ ಹೇಳ್ಬೋದಾ ತಾವು?
ಸರ್, ಈಗ ನಮ್ಮಲ್ಲಿ ತೊಗರಿ ಬೇಳೆ ಕಾರ್ಖಾನೆಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ತಮಗೆ ಗೊತ್ತಿರ್ಬೇಕು ಮುನ್ನೂರ ಐವತ್ತು ಕಾರ್ಖಾನೆಗಳು ಕಲಬುರಗಿಯಲ್ಲಿದ್ದು, ಈಗ ಸುಮಾರು ಒಂದು ಐವತ್ತು ಕಾರ್ಖಾನೆ ಅಷ್ಟೇ ನಡೆದು ಮುನ್ನೂರು ಕಾರ್ಖಾನೆಗಳು ಬಂದ್ ಬಿದ್ದಿದ್ದಾವೆ.
ಹೌದು.
ಅದರ ಪುನಶ್ಚೇತನ ಹೆಂಗ್ ಮಾಡಬೇಕು ಅಂದ್ರೆ ಸರ್ಕಾರದ ಬೆಂಬಲ ಇಲ್ಲದೆ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕೂಡ ನಾವು ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯಿಂದ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ಒಂದು. ಎರಡನೇದು, ಪ್ರತಿ ವರ್ಷ ನಮ್ಮ ಆಸ್ತಿ ತೆರಿಗೆ ಹೆಚ್ಚು ಮಾಡ್ತಾನೆ ಹೋಗ್ತಾ ಇದ್ದಾರೆ. ಎಲ್ಲಿಗೆ ಬಂದಿದೆ ಇವತ್ತು ಪರಿಸ್ಥಿತಿ ಅಂದ್ರೆ, ನಮ್ದೇ Kalyana Karnataka chamber of commerce ಹೋದ ವರ್ಷ ನಾವು ಒಂದು ಲಕ್ಷ ಅರವತ್ತೆಂಟು ಸಾವಿರ ಏನು ಟ್ಯಾಕ್ಸ್ ಕಟ್ಟಿದ್ವಿ, ಈ ವರ್ಷ ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕಟ್ತಾ ಇದ್ದೀವಿ.
ಓಹೋ.
ಸೊ ಸುಮಾರು ಒಂದ್ ಲಕ್ಷ ಇಪ್ಪತ್ತು ಸಾವಿರ ನಾವು ಟ್ಯಾಕ್ಸ್ ಹೆಚ್ಚಿಗೆ ಕಟ್ತಾ ಇದ್ದೀವಿ ಅಂದ್ರೆ ಇದು ಏನು ಗಳಿಕೆ ಮಾಡ್ಲಾರ್ದಂತ ಸಂಸ್ಥೆಗೆ ಇಷ್ಟು ಬರ್ಡನ್ ಇದ್ದಾಗ, ಈಗ ಕಮರ್ಷಿಯಲ್ ಅಂತ ಹೇಳಿ ರೇಟ್ಗಳು ಫಿಕ್ಸ್ ಮಾಡಿದಾರ, ಮೂರ್ ಮೂರ್ ಪಟ್ಟಾಗಿದಾವ. ಹೋದ ವರ್ಷ ಏನ್ ಕಟ್ಟಿದಾರ ಅದ್ರ ಎರಡು ಪಟ್ಟು ಮೂರ್ ಪಟ್ಟಾಗಿದಾವ. ಸೊ ಅದ್ರ ಸಲುವಾಗಿ ಕೂಡ ನಾವು ಫೈಟ್ ಮಾಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ನಾವು ಮೀಟಿಂಗ್ ಮಾಡಿದೀವಿ, ಅವ್ರನ್ನ ಕರೆಸಿ ಅವ್ರ ಜೊತೆಗೆ ಡಿಸ್ಕಷನ್ ಮಾಡಿ, ಇದು ಒಂದ್ ವೇಳೆ ಕಾರ್ಪೊರೇಷನ್ ಆಗ್ಲಿ sub register office guidance value ಮೇಲೆ ಕಾರ್ಪೊರೇಷನ್ ಅವ್ರು ಫಿಕ್ಸ್ ಮಾಡ್ತಾರಂತಾರ.
ಸಬ್ ರಿಜಿಸ್ಟರ್ ಗೈಡೆನ್ಸ್ ವ್ಯಾಲ್ಯೂ ಕೂಡ ಅನ್ಸೈಂಟಿಫಿಕ್ ಅದ ಅನ್ನೋದನ್ನ ಪ್ರೂವ್ ಮಾಡೋ ಸಲುವಾಗಿ ನಾವು ವಕೀಲರನ್ನ ಆಯ್ಕೆ ಮಾಡಿದೀವಿ. ಅವರು ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದಾರ. ಕೆಲವು ಸಂದರ್ಭದಲ್ಲಿ ನಾವು ವರ್ತಕರಿಂದ ಕೋರ್ಟಿಗೆ ಕೂಡ ಹೋಗುವಂತ ಪ್ರಸಂಗ ಬರಬಹುದು. ಅವಾಗ ನಾವು ಅದನ್ನ ಅವ್ರಿಗೆ ಫೈಟ್ ಮಾಡಿಸಿ ಅದಕ್ಕೆ ಕೂಡ ಒಂದು ಏನಾದ್ರೂ ಸಮಾಧಾನ ತರ್ಲಿಕ್ಕೆ ಸಾಧ್ಯನೋ ಅನ್ನೋದನ್ನ ನೋಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಕಲಬುರಗಿಯಲ್ಲಿ ಒಂದು ಆಟೋ ಹಬ್ ಇಲ್ಲ, ಆಟೋ ಹಬ್ ಕೂಡ ಮಾಡ್ಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಏರ್ಪೋರ್ಟ್ ಆಗಿದೆ, ಏರ್ಪೋರ್ಟ್ ಅಲ್ಲಿ ಸರಿಯಾದ ಫ್ಲೈಟ್ಗಳು ಬೆಂಗಳೂರಿಗಾಗ್ಲಿ ಮುಂಬೈಗಾಗ್ಲಿ ಡೆಲ್ಲಿಗಾಗ್ಲಿ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ. ಅಲ್ಲದೆ ಬೆಳಿಗ್ಗೆ ನಮ್ಗೆ ಇಲ್ಲಿಂದ ಹೋಗಿ ಸಾಯಂಕಾಲ ಬರುವಂತ ಕನ್ವೀನಿಯಂಟ್ ಆಗಂತ ಫ್ಲೈಟ್ಗಳು ಇಲ್ಲ. ಅದ್ರ ಬಗ್ಗೆ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ತಮ್ಗೆ ಗೊತ್ತಿರೋ ಹಾಗೆ ಈ ಒಂದು ಆರು ತಿಂಗಳಿಂದ ನಾವು ಕಂಟಿನ್ಯೂಸ್ ನಮ್ಮ ಮಾಜಿ ಸಂಸದರನ್ನ ಹಿಡ್ಕೊಂಡು ಡೆಲ್ಲಿಯಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಈ ಟ್ರೈನ್ಗಳ ಸೌಲಭ್ಯ ನಮ್ಗೆ ಬೆಂಗಳೂರಿಗೆ ಸಾಕಷ್ಟು ಬೇಕಾಗಿತ್ತು. ಒಂದೇ ಭಾರತ ನಮ್ಮ ಒತ್ತಾಯದಿಂದ ಆಯ್ತು. ಎರಡು ಎಕ್ಸ್ಪ್ರೆಸ್ ಟ್ರೈನ್ ಸೆಪರೇಟ್ ಆಗಿ ಒಂದ್ ಬೀದರಿಂದ ಒಂದ್ ಗುಲ್ಬರ್ಲಿಂದ ನಮ್ಮ ಒತ್ತಾಯದಿಂದ ಆಯ್ತು. ಇವೆಲ್ಲ ಪ್ರಯತ್ನಗಳು ನಮ್ಮ ಕಂಟಿನ್ಯೂಸ್ ಆಗಿ ನಡೀತಾ ಇದ್ದಾವೆ. ಈ ರಿಂಗ್ ರೋಡ್ ಇವತ್ತು ಸಿಟಿಯಲ್ಲಿ ಒಳಗಡೆ ಬಂದಿದೆ. ಇದಕ್ಕಿಂತ ಒಂದ್ ಸ್ವಲ್ಪ ದೂರ ಏನ್ ರಿಂಗ್ ರೋಡ್ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರು ಸಿಟಿ ಹೊರಗಡೆ ಹೋಗಿ, ಅದರದ ಬಗ್ಗೆ ಸೆಲೆಕ್ಟ್ ಮಾಡಿದಾರೆ ಅಂತಾರೆ, ಇನ್ನೂ ಏನೂ ಆಗ್ತಾ ಇರ್ಲಿಲ್ಲ. ಅದ್ರ ಸಲುವಾಗಿ ನಾವು ನಿತಿನ್ ಗಡ್ಕರಿ ಅವರಿಗೂ ಲೆಟರ್ ಹಾಕಿದ್ದೀವಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅದು ರಾಜ್ಯ ಸರ್ಕಾರ ಒಪ್ಪಿ ಜಗ ತಗೊಳ್ತು ಅಂತಂದ್ರೆ ನಾವು ಮಾಡ್ಕೊಡ್ತೀನಿ ಅಂತ ಅವರು ಒಪ್ಕೊಂಡಿದಾರ ಸೊ ಒಂದೊಂದಾಗಿ ನಾವು ಕಾರ್ಯಕ್ರಮಗಳನ್ನ ತಗೊಳ್ತಾ ಇದ್ದೀವಿ.
ಈಗ ಜವಳಿ ಪಾರ್ಕ್ ಬಗ್ಗೆ ಏನಾದ್ರೂ ಹೇಳ್ಬೋದಾ ತಾವು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಜವಳಿ ಪಾರ್ಕ್ ಬಗ್ಗೆ ನಾವು ಶಿವಾನಂದ್ ಪಾಟೀಲ್ರು ಚಾರ್ಜ್ ತಗೊಂಡ್ ತಕ್ಷಣನೇ ಹೋದ್ ಜುಲೈನಲ್ಲೇ ಭೇಟಿಯಾಗಿ ಕೇಳಿದ್ವಿ, ಸರ್ ನಮ್ಗೆ ಈ ಜವಳಿ ಪಾರ್ಕ್ ಹಂಗೆ ಪೆಂಡಿಂಗ್ ಉಳ್ದದ. ಇಲ್ಲ ರೀ, ಅದು ಥರ್ಮಲ್ ಪವರ್ ಪ್ಲಾಂಟು ಇಲ್ಲಿಯವರೆಗೆ ನಮ್ಗ ಟ್ರಾನ್ಸ್ಫರ್ ಆಗಿಲ್ಲ ಜವಳಿ ಟೆಕ್ಸ್ಟೈಲ್ ಪಾರ್ಕಿಗೆ ಅಂತೇನ್ ನಮ್ಗೆ ಮೀಸಲಿಟ್ಟಿದ್ದಾರೆ ಒಂದ್ ಸಾವಿರ ಎಕರೆ, ಅದು ಪಾಣಿಯಲ್ಲಿ ಬರಬೇಕು, ಅದು ಬಂದಿಲ್ಲ, ಅದನ್ನ ಹೇಳ್ಸಿ ಮಾಡಿಸ್ತೀನಿ ಅಂದ್ರು. ಈಗ ಆಲ್ಮೋಸ್ಟ್ ಹದಿನೈದು ದಿವಸದ ಹಿಂದೆ ನಾವು ಡಿ ಸಿ ಅವ್ರ ಜೊತೆ ಕೂಡ ಮಾತಾಡಿದ್ವಿ ಇದ್ರ ಸಂಬಂಧಪಟ್ಟಂಗ. ಅವರು ಹೇಳಿದ್ರು ಇಲ್ಲ ಅದು ನಾವು ಆಲ್ರೆಡಿ ಕೊಟ್ಟಿದೀವಿ, ಈಗ ಶಾರ್ಟ್ಲಿ ಬರುತ್ತಾ, ಬಂದ ನಂತರ ಅದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಈಗ ಸ್ಟೇಟ್ ಗೌರ್ಮೆಂಟ್ದು fifty one percent forty nine percent central government ಇರೋದ್ರಿಂದ ಈಗ ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ ಹೇಳಿ ಸ್ಟೇಟ್ ಗೌರ್ಮೆಂಟ್ ನವ್ರು ಫಾರ್ಮ್ ಮಾಡಬೇಕಾಗಿದೆ ಟೆಕ್ಸ್ಟೈಲ್ ಪಾರ್ಕ್ ಇನ್ಸೈಡ್ ಎಲ್ಲ ಡೆವಲಪ್ಮೆಂಟ್ಗೆ. ನಂತರ ಸೆಂಟ್ರಲ್ ಗೌರ್ಮೆಂಟ್ ನವರು ದುಡ್ಡು ಕೊಡ್ತಾರ, ಈ ಸ್ಟೇಟ್ ಗೌರ್ಮೆಂಟ್ ನವ್ರದ್ದು ಸೇರಿರುತ್ತೆ ಸೊ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಫಾರ್ಮ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಕೆಲಸ ಚಾಲು ಆಗುತ್ತೆ. ಮೋಸ್ಟ್ಲಿ ಈ ಮಾರ್ಚ್ ಎಂಡ್ ಒಳಗೆ ಎಲ್ಲಾನು ಟೆಂಡರ್ಗಳು ಆಗ್ತಾವ ಅಂತ ಹೇಳಿ ನಮ್ಗ ಟೆಕ್ಸ್ಟೈಲ್ ಮಿನಿಸ್ಟ್ರು ವಾಗ್ದಾನ ಮಾಡಿದ್ದಾರೆ.
ಒಳ್ಳೇದು. ಒಟ್ಟಾರೆಯಾಗಿ ಈ ಕೃಷಿ ಮೇಳದ ತಯಾರಿ ಬಗ್ಗೆ ಮತ್ತು ನಮ್ಮ ರೈತರಿಗೆ ಏನಾದರೂ ಒಂದು ಸಂದೇಶ ತಾವು ಕೊಡೋದಿತ್ತಂದ್ರೆ ಹೇಳ್ಬೋದು.
ಈ ಒಂದು ಕಾರ್ಯಕ್ರಮವೇನ್ ನಾವು ಹಮ್ಮಿಕೊಂಡಿದ್ದೀವಿ ಶ್ರೋತೃಗಳೇ, ರೈತರಿಗಾಗಿ ಅಂತ ಮಾಡ್ಕೊಂಡಿದ್ದೀವಿ. ಕಾಡಸಿದ್ದೇಶ್ವರ ಅಪ್ಪಾಜಿಯವರು ಏನು ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರ, ಕಲಬುರಗಿ ನಗರದ ರೈತರ ಸುದೈವ ಅಂತ ಹೇಳ್ಬೋದು. ಅವರು ಹೇಳುವಂತ ಮಾತುಗಳನ್ನು ಕೇಳಿದ್ರೆ ನೀವು ಹೋದ ತಕ್ಷಣ ಅವ್ರು ಹೇಳಿದ್ದೆಲ್ಲ ಮಾಡಬೇಕು ಅನ್ನೋ ತರ ಅವ್ರು ಮಾತಾಡ್ತಾರೆ.
ದಯವಿಟ್ಟು ಯಾರು ಈ ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋಬೇಡ್ರಿ. ಎಂಥದ್ದೇ ನಿಮ್ಮ ಕೆಲಸ ಇದ್ರೂ ಕೂಡ ಅದನ್ನ ಒತ್ತೆ ಇಟ್ಟು ಇಪ್ಪತ್ತೇಳು ಜುಲೈ ಬೆಳಿಗ್ಗೆ ಹತ್ತು ಗಂಟೆಗೆ ಕಲಬುರಗಿಯ ಎ ಪಿ ಎಂ ಸಿ ಯಾರ್ಡ್ನಲ್ಲಿ ತಾವು ಕಾಯ್ತಾ ಕೂತಿರ್ಬೇಕು. ಈ ಕಾರ್ಯಕ್ರಮವನ್ನು ನೀವು ಒಮ್ಮ ಅಟೆಂಡ್ ಆದ್ರಿ ಅಂದ್ರೆ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಅದೃಶ್ಯ ಶ್ರೀ ಅಂತ ಹೇಳ್ತೀವಿ ಅವರಿಗೆ, ಅವ್ರು ಎಲ್ಲಿರ್ತಾರೋ ಅಲ್ಲಿ ಹುಡುಕೊಂಡು ಹೋಗಿ ನೀವು ಅವ್ರ ಮಾತುಗಳನ್ನು ಕೇಳ ಬಯಸ್ತೀರಿ. ಈ ಅವಕಾಶ ತಪ್ಪಿಸ್ಕೊಳ್ಬೇಡ್ರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೀನಿ.
ಒಳ್ಳೇದು ಮಂಜುನಾಥ್ ಜೇವರ್ಗಿ ಅವರೇ, ಬಹಳ ಸಂತೋಷ ಆಯ್ತು ತಮ್ಮ ಜೊತೆಗೆ ಮಾತಾಡಿ. ಏನು ಕಲ್ಯಾಣ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ವಿಶೇಷವಾಗಿ ನಮ್ಮ ಎಲ್ಲ ರೈತರ ಸಲುವಾಗಿ, ರೈತ ಸಮುದಾಯದ ಪರವಾಗಿ ತಾವು ಏನು ಕೆಲಸ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇಟ್ಟುಕೊಂಡು ಈ ಒಂದು ದೊಡ್ಡ ಕೃಷಿ ಮೇಳವನ್ನ ಮಾಡ್ತಾ ಇದ್ದೀರಿ. ಆ ಕೃಷಿ ಮೇಳ ಸಂಪೂರ್ಣವಾಗಿ ಯಶಸ್ವಿಯಾಗಿ ಒಂದು ಹೊಸ ರೈತರಿಗೆ ಆಶಾಭಾವನೆಯನ್ನು ಮೂಡಿಸ್ಲಿ ಮತ್ತು ಅವರ ಮುಂದಿನ ಬಾಳು ಪ್ರಗತಿದಾಯಕವಾಗಿ ಆಗಲಿ ಅಂತ ಹೇಳಿ ಹಾರೈಸ್ತಾ ನಮ್ಮ ಎಲ್ಲ ರೈತರ ಜೊತೆಗೆ, ಶ್ರೋತೃಗಳ ಜೊತೆಗೆ ತಾವು ಮಾತಾಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ತುಂಬಾ ಧನ್ಯವಾದಗಳು ಸೋಮಶೇಖರ್ ಅವರೇ.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ.
ಇದುವರೆಗೆ ಕಲಬುರಗಿಯಲ್ಲಿ ಜುಲೈ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿರುವ ಕೃಷಿ ಮೇಳದ ಕುರಿತು ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಗೌರವ ಕಾರ್ಯದರ್ಶಿಯಾದ ಮಂಜುನಾಥ್ ಜೇವರ್ಗಿ ಅವರೊಡನೆ ನಡೆಸಿದ ಸಂದರ್ಶನದ ಎರಡನೇ ಹಾಗೂ ಕೊನೆಯ ಭಾಗ ಕೇಳಿದಿರಿ.
ಉಳುವ ಯೋಗಿ
ಇವರನ್ನ ಸಂದರ್ಶಿಸಿದವರು ಸೋಮಶೇಖರ್ ಎಸ್ ರೂಳಿ.
ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ.